ನಿನಗೆಲ್ಲ ಕೇಳ್ತಿರೋದು ಆ ಪಕ್ಕದಲ್ಲಿದ್ದಾರಲ್ಲ ಯಾರು? ಭೀಷ್ಮರು. ಓಹೋ, ಭೀಷ್ಮರ್ಗ ಕೇಳ್ಕೊಂಡ ಕೃಷ್ಣ. ಭೀಷ್ಮರಿಗೆ ಕೇಳ್ತಾರೆ ದ್ರೌಪದಿ ನೇರವಾಗಿ, ನೀವು ಮಾಡ್ರಿ ಸರಿಯಾ? ಏನಮ್ಮ? ಅಲ್ಲ, ನನ್ನನ್ನ ತುಂಬಿದ ಸಭೆಯಲ್ಲಿ ಈ ಅಬಲೆಯ ವಸ್ತ್ರಾಪಹರಣ ನಡೆಯುವಾಗ ನೀವು ಸುಮ್ಮನೆ ಕೂತಿದ್ದೀರಲ್ಲ, ಇದು ನ್ಯಾಯನ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ಲು ದ್ರೌಪದಿ. ಅದಕ್ಕೆ ಭೀಷ್ಮರು ಹೇಳ್ತಾರೆ, ಏನಮ್ಮ ಮಾಡ್ಲಿ, ಅವನ ಮನೆಯನ್ನ ಅನ್ನವನ್ನ ಉಂಡಿದ್ದೇನೆ ನೋಡು, ಆ ಅನ್ನವನ್ನ ಉಂಡ ಋಣದ ಒಂದು ಛಾಯೆ ನನ್ನನ್ನು ಕಟ್ಟಾಕ್ಬಿಟ್ಟಿದೆ, ನನ್ನನ್ನು ಮಾತಾಡಿದಾಗೆ ಬಾಯಿ ಕಟ್ಟಾಕ್ಬಿಟ್ಟಿದೆ ಎಂದರು ಭೀಷ್ಮರು. ಅದಕ್ಕೆ ನಾವು ಒಬ್ಬರ ಮನೇಲಿ ಅನ್ನ ಉಣ್ಬೇಕಾದ್ರೆ ವಿಚಾರ ಮಾಡಬೇಕು. ಅನ್ನದ ಋಣ ಇದೆಯಲ್ಲ ನೋಡಿ, ಭೀಷ್ಮರು ಕಟ್ಟ ಅವ್ನು ಕೆಟ್ಟ ಕೆಲಸ ಮಾಡ್ತಾ ಇದ್ರು ಕೂಡ ಸುಮ್ಮನೆ ಕೂತಿದ್ರು ಭೀಷ್ಮರು. ಮತ್ತೆ ವಿದುರ ಯಾಕೆ ಪ್ರತಿಭಟನೆ ಮಾಡಲಿಲ್ಲ? ವಿದುರ ಸುಮ್ಮನೆ ಕೂತಿಲ್ವಲ್ಲ, ಅವನು ಪ್ರತಿಭಟನೆ ಮಾಡ್ದ. ಅದಕ್ಕೆ ಭೀಷ್ಮರಂತಾರೆ, ವಿದುರ ಅವನ ಮನೆ ಅನ್ನ ಉಂಡಿಲ್ಲ, ಅವನದು ಹಾನರರಿ ಸರ್ವಿಸ್, ಅವನ ಅನ್ನ ಊಟ ಮಾಡಲಿಲ್ಲ ಅವ್ರ ಮನೆಯಲ್ಲಿ, ಅದಕ್ಕೆ ನೇರವಾಗಿ ಪ್ರತಿಭಟನೆ ಮಾಡ್ದ. ಅದಕ್ಕೆ ಕೃಷ್ಣ ವಿದುರನ ಮನೆಗೆ ಬಂದ, ವಿದುರನ ಮನೇಲಿ ಊಟ ಮಾಡ್ದ, ದುರ್ಯೋಧನನ ಮನೇಲಿ ಅವನು ಸ್ವೀಕಾರ ಮಾಡಲಿಲ್ಲ. ಇದೆಂಥ ಮಾತು ನಿಜವಾಗ್ಲೂ ಕೂಡ. ಅದಕ್ಕೆ ಇಲ್ಲಿ ಹೇಳ್ತಾರೆ ಜ್ಞಾನಿಗಳು, ಮೂರು ಮಾರ್ಗವ ತಿಳಿದವರಾಗಿ, ಜಾತಿಯಲ್ಲಿ ಮಿಗಿಲಾದವರಾಗಿ. ಈ ಜಾತಿ ಮುಖ್ಯವಲ್ಲ, ನೀತಿ ಮುಖ್ಯ. ನೀವು ನೀತಿವಂತರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ ಅಂತ ದಾಸರು ನಮಗೆ ಹೇಳ್ತಾರೆ. ಆ ಮಹಾಪದವಿಯ ಪಡೆದವರಾಗಿ ಪರಮ ಪುಣ್ಯವ ಮಾಡುವರಾಗಿ ragi tandeera, ragi tandeera. ದಾಸರು ಹೇಳ್ತಾರೆ, ಕಾಮ ಕ್ರೋಧವ ಬಿಟ್ಟವರಾಗಿ. ನಮಗೆ ಆಗ್ಬಾರ್ದು ಅಂದ್ರೆ ಕಾಮಕ್ರೋಧ. ಇನ್ನು ಆರು ಜನ ಇದ್ದಾರೆ, ಅದನ್ನ ಹೇಳ್ತಾರೆ, ಕಾಮಕ್ರೋಧ ಹೋಯ್ತು ಅಂದ್ರೆ ಎಲ್ಲ ಹೋಯ್ತು ಅಂತಲೇ. ಅದನ್ನ ಮೊದಲು ಬಿಟ್ಟವರಾಗಿ ನೀವು. ಕೆಲವರಿಗೆ ಕೋಪ ಬಂದ್ಬಿಡುತ್ತೆ, ಇದ್ದಕ್ಕಿದ್ದಾಗೆ ಸಿಟ್ಟು ಬಂದ್ಬಿಡುತ್ತೆ. ಬಹಳ ಚೆನ್ನಾಗಿರ್ತಾರೆ, ಗಂಡ ಹೆಂಡತಿ ಮೇಲೆ ಸಿಟ್ಕೊಳ್ಳೋನು, ಮಕ್ಕಳನ್ನು ಹೊಡೆಯೋನು, ಸಿಕ್ಕಾಪಟ್ಟೆ ಸಿಟ್ಟು. ಹೆಂಡತಿ ಒಂದ್ಸರಿ ಕಾಶಿಗೆ ಟೂರ್ ಹೊರಟಿದ್ರು ರೀ, ನೀವು ಹೋಗಿ ಬನ್ರಿ, ಗಂಡನ್ ಕಳಿಸಿದ್ಲು. ಹೊರಡ್ಬೇಕಾರಂದ್ಲು, ಕಾಶಿಗೆ ಹೋದರೆ ಏನಾದ್ರು ಬಿಟ್ಟು ಬರಬೇಕು. ಅವನಂದ, ಗೊತ್ತು ನನಗೆ ಹಗಲು ಕೈಸೇರೆಲ್ಲ ಬಿಟ್ಟು ಬರ್ತೀನಿ, ಅದಲ್ಲ ಅರಿಷಡ್ ವರ್ಗದಲ್ಲಿ ಒಂದಾದ್ರು ಬಿಟ್ಟು ಬನ್ರಿ. ಏನ್ ಬಿಡ್ಬೇಕು ಹೇಳು ಒಂದ, ಆ ಕೋಪ ಬಿಟ್ಬಿಡ್ರಿ, ಆಯ್ತು ಬಿಡು, ಏನ್ 100 ರೂಪಾಯಿ ನೋಟ ಬಿಟ್ಟು ಬರಕ್ಕಲ್ಲಿ, ಸರಿ ಅಂದ. ಕಾಶಿಗೆ ಬಂದ, ಗಂಗಾ ಸ್ನಾನ ಮಾಡ್ದ, ವಿಶ್ವೇಶ್ವರ ಬಿಟ್ಟೆ, ಏನ್ ಬಿಟ್ಟೆ, ಕೋಪ ಬಿಟ್ಟೆ ಅಂತ. ಬಸ್ಸಲ್ಲಿ ಕೂತ್ಕೊಂಡು ನಗ್ನಗ್ತಾನೆ ಮನೆಗೆ ಬಂದ, ನಗ್ನಗ್ತಾನೆ ಬಂದ. ಮನೆಗೆ ಬಂದ ಅವ್ನ ನಗು ಮುಖ ಅವನ ಹೆಂಡತಿ ಮಕ್ಕಳು ನೋಡೇ ಇರ್ಲಿಲ್ಲ. ಹೆಂಡತಿ ಅಂದ್ರು, ಏನ್ರಿ ಎಲ್ಲ ಚೆನ್ನಾಗಾಯ್ತು, ಚೆನ್ನಾಗಾಯ್ತು ಕಣೆ, ಕೋಪ ಬಿಟ್ರ? ಆ ಬಿಟ್ಟೆ, ಬಿಟ್ರ? ಆ ಮಕ್ಕಳು ಅಪ್ಪ ಇನ್ ಸಿಟ್ಕೊಳ್ಳೋದೇ ಇಲ್ಲ, ಇಲ್ಲವೇ ಇಲ್ಲ, ಚಾನ್ಸೇ ಇಲ್ಲ, ಗ್ಯಾರಂಟಿ ಬಿಟ್ರ? ಬಿಟ್ಟೆ. ಯಾಕೋ ಯಾಕೋ ಮುಖ ಇದು ಏನ್ರಿ ನಿಜವಾಗ್ಲೂ ಬಿಟ್ಟ? ಬಿಟ್ಟೆ ಅಂದ್ರೆ ಬಿಟ್ಟೆ ಕಣೆ, ಏನ್ ಸರಿ ಹೇಳೋದು ಅಂತ. ಇದೇ ಅವ್ರು ಬಿಟ್ಟಿರೋದು.
ಅದೆಲ್ಲ ಸಾಧನೆಯಿಂದ ಬರಬೇಕು. ಸಾಧನಾ ಶರೀರವಿದು ನೀ ದಯದಿ ಕೊಟ್ಟದ್ದು ಅಂತಾರೆ ಜಗನ್ನಾಥದಾಸರು. ಇದು ಸಾಧನಾ ಶರೀರ ಅಂತನ್ನುವಾಗ ಕಾಮ ಕ್ರೋಧವ ಬಿಟ್ಟವರಾಗಿ ಸಾಧನೆಯಿಂದ ನೀವು ಬಿಡಿ. ಅದಕ್ಕೆ ದಾಸರು ಹೇಳ್ತಾರೆ ಕಡೆಯಲ್ಲಿ ಎಂಥ ಮಾತು ಹೇಳ್ತಾರೆ ಅಂತಂದ್ರೆ, ಪರಮಾತ್ಮನ ಅನುಗ್ರಹ ನಿಮಗಾಗಬೇಕು ಅಂತಂದ್ರೆ ಶ್ರೀರಮಣನ ಸದಾ ಸ್ಮರಿಸುವರಾಗೆ ಗುರುತಿಗೆ ಬಾಹೋ ರಂಗವರಾಗಿ. ಶ್ರೀರಮಣನ ಸದಾ ಸ್ಮರಿಸುವರಾಗಿ ಗುರುತಿಗೆ ಬಾಹೋ ರಂಗವರ. ವಿಠಲ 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 ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ಪುರಂದರ ವಿಠಲ ಪಾಂಡುರಂಗ ಪುರಂದರ ವಿಠಲ ಪಾಂಡುರಂಗ ವಿಠಲ ವಿಠಲ ಹರಿ. ಪರಮ ಪುಣ್ಯವ ಮಾಡುವರಾಗಿ ಕಡೆಗದೆ ಸಂಸಾರವ ನೀಗುವರಾಗಿ ಪುರಂದರ ವಿಠಲನ ಸೇವಿಪರಾಗಿ ragi tandeera ಭಿಕ್ಷೆಗೆ ragi tandeera. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ragi tandeera, ಭಿಕ್ಷಕ್ಕೆ ragi tandeera. ಮಂಗಳದೊಂದಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹತ್ತವತಾರದಿ ಭಕ್ತರ ಸಲಹುವ, ಹತ್ತವತಾರದಿ ಭಕ್ತರ ಸಲಹುವ ಅಚ್ಯುತ ಪುರಂದರ ವಿಠಲನಿಗ, ಅಚ್ಯುತ ಪುರಂದರ ವಿಠಲನಿಗ.
ಮಂಗಳವು ನರಹರಿಗೆ ಮಂಗಳವು, ಗಿರಿಧರಿಗೆ ಮಂಗಳವು, ಚೆಂಚು ಲಕ್ಷ್ಮಿಯರಮಣಗೆ ಮಂಗಳವು, ಲೋಕಾಭ್ಯರಸ ಶಿವವೆಂಕರಿಗೆ ಮಂಗಳವು, ಮಂಗಳವು ಜಯಮಂಗಲ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳವು. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ನಾರಾಯಣಾಯ ಸಮರ್ಪಯಾಮಿ. ಪುರಂದರದಾಸ ಗುರು ಸಾರ್ವಭೌಮ ಗೋವಿಂದ ಗೋವಿಂದ. ಶ್ರೀರಾಮಚಂದ್ರ ಭಗವಾನ್ ಕಿ ಜೈ, ಹನುಮಾನ್ ಕಿ ಜೈ, ಸನಾತನ ಧರ್ಮ ಕಿ ಜೈ, ಭಾರತ್ ಮಾತಾ ಕಿ.
ಜೈ.